ಇವತ್ತಿನ ವಿಡಿಯೋ ಸ್ಪೆಷಲ್ ಏನಂದ್ರೆ Scientific facts. ಹಾಗೆ ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಮೋಡಗಳ ತೂಕ ತುಂಬಾ ಭಾರವಾಗಿರುತ್ತೆ. ಒಂದು ಸಾಧಾರಣ ಕ್ಯುಮುಲಸ್ ಮೋಡ 1.1 ಮಿಲಿಯನ್ ಪೌಂಡ್ಗಳಿಗಿಂತನೂ ಹೆಚ್ಚು ತೂಗುತ್ತೆ. ಅಂದ್ರೆ ಕ್ಯುಮುಲಸ್ ಮೋಡ ಅಂದ್ರೆ ನೋಡಕ್ಕೆ ಒಂದು ರಾಶಿ ಅಥವಾ ಗುಡ್ಡೆ ಹಾಕ್ದಂಗೆ ಕಾಣೋ ಒಂದು ಮೋಡ ಸುಮಾರು 4ರಿಂದ 5 ಲಕ್ಷ ಕೆಜಿ ತೂಗತ್ತೆ. ಮಾನವನ ಹೊಟ್ಟೆ ರೇಸರ್ ಬ್ಲೇಡ್ಗಳನ್ನು ಕರಗಿಸಬಲ್ಲದು. ನಮ್ಮ ಹೊಟ್ಟೆಲಿರೋ ಹೈಡ್ರೋಕ್ಲೋರಿಕ್ ಆಮ್ಲ ಎಷ್ಟು ಶಕ್ತಿಯುತವಾಗಿರುತ್ತಂದ್ರೆ ಲೋಹದ ವಸ್ತುವಾದ ರೇಸರ್ ಬ್ಲೇಡನ್ನ ಕೂಡ ಕರಗಿಸುವಂತಹ ಸಾಮರ್ಥ್ಯ ಹೊಂದಿರತ್ತೆ. ಜೇನು ಎಂದಿಗೂ ಕೆಡುವುದಿಲ್ಲ. ಹೌದು, ಸರಿಯಾದ ರೀತಿಲಿ ಜೇನನ್ನ ಸಂಗ್ರಹಿಸಿದ್ರೆ ಸಾವಿರಾರು ವರ್ಷದವರೆಗೂ ಜೇನು ಕೆಡಲ್ಲ. ಇದಕ್ಕೆ ಈಜಿಪ್ಟ್ ಸಮಾಧಿಗಳಲ್ಲಿ ಸಿಕ್ಕ ಜೇನೇ ಸಾಕ್ಷಿ. ಆ ಜೇನನ್ನ ಈಗಲೂ ತಿನ್ನಲು ಯೋಗ್ಯವಾಗಿದೆ ಅನ್ನಲಾಗತ್ತೆ. ಭೂಮಿಯ ಅರ್ಧದಷ್ಟು ಆಮ್ಲಜನಕವನ್ನ ಸಾಗರ ಉತ್ಪಾದಿಸುತ್ತದೆ. ಭೂಮಿ ಮೇಲೆ ಆಕ್ಸಿಜನ್ ಇರೋಕೆ ಅಮೆಜಾನ್ ಅಂತಹ ದೊಡ್ಡ ಕಾಡುಗಳು ಕಾರಣ ಆಗಿರ್ಬೋದು. ಆದರೆ 50%ರಷ್ಟು ಆಕ್ಸಿಜನ್ ಅನ್ನ ಸಮುದ್ರದ ಆಳದಲ್ಲಿರೋ ಪಾಚಿ ಮತ್ತೆ ಇತರ ಸಸ್ಯಗಳೇ ಉತ್ಪಾದಿಸುತ್ತೆ. ಸಿಡಿಲು ಸೂರ್ಯನಿಗಿಂತ ಬಿಸಿಯಾಗಿರತ್ತೆ. ಒಂದು ಸಿಡಿಲು ಅದರ ಸುತ್ತಲಿನ ಗಾಳಿಯನ್ನ ಸುಮಾರು 30,000 ಕೆಲ್ವಿನ್ಗಳಷ್ಟು ಬಿಸಿ ಮಾಡಬಲ್ಲ ಶಕ್ತಿಯನ್ನ ಹೊಂದಿರತ್ತೆ. ಇದು ಸೂರ್ಯನ ಮೇಲ್ಮೈಗಿಂತ ಸುಮಾರು 5 ಪಟ್ಟು ಹೆಚ್ಚು ಬಿಸಿಯಾಗಿರತ್ತೆ. ನೀಲಿ ತಿಮಿಂಗಲದ ಹೃದಯ ತುಂಬಾ ದೊಡ್ಡದಾಗಿರತ್ತೆ. ಹೌದು, ಬರೀ ಇದ್ರ ಹೃದಯನೇ ಸುಮಾರು ಒಂದು ಕಾರಿನಷ್ಟು ತೂಕ ಇರುತ್ತೆ. ಅಷ್ಟೇ ಅಲ್ಲ, ಅದ್ರ ಅಪಧಮನಿಯ ರಕ್ತನಾಳಗಳು ಒಬ್ಬ ಮನುಷ್ಯ ಈಜಿ ಹೋಗುವಷ್ಟು ದೊಡ್ಡದಾಗಿರತ್ತೆ. ಮತ್ತೆ ಅದ್ರ ನಾಲ್ಗೆ ಅಂತೂ ಒಂದು ಆನೆಯ ತೂಕಕ್ಕೆ ಸಮ. ಆನೆಗಳೇ ಅಂದಾಜಿಸಿದ್ರೆ ಸುಮಾರು 4,000ದಿಂದ 6,000 ಕೆಜಿ ತೂಕ ಇರ್ಬೋದು. ಅಂಥದ್ರಲ್ಲಿ ಈ ನೀಲಿ ತಿಮಿಂಗ್ಲಗಳು 100ರಿಂದ 200 ಟನ್ ಇರುತ್ತೆ. ಅಂದ್ರೆ ಇವು 20ರಿಂದ 30 ಆನೆಗಳ ಒಟ್ಟು ತೂಕಕ್ಕೆ ಸಮ ಆಗಿರತ್ತೆ. ಶಿಶುಗಳಿಗೆ ವಯಸ್ಕರಿಗಿಂತ ಹೆಚ್ಚು ಮೂಳೆಗಳಿವೆ. ಮಗು ಹುಟ್ತಾನೆ 300 ಮೂಳೆಗಳನ್ನ ಹೊಂದಿರತ್ತೆ. ನಂತರ ವಯಸ್ಸಾಗ್ತಾ ಹೋದ ಹಾಗೆ ಎಲ್ಲ ಮೂಳೆಗಳು ಒಗ್ಗೂಡಿ ಬರೀ 206 ಮೂಳೆಗಳು ಮಾತ್ರ ಉಳಿಯತ್ತೆ. ಆಕ್ಟೋಪಸ್ನ 3 ಹೃದಯ, ನೀಲಿ ರಕ್ತ.
ಹೌದು, ಆಕ್ಟೋಪಸ್ಗಳು ಮೂರು ಹೃದಯಗಳನ್ನು ಹೊಂದಿರುತ್ತೆ. ಅದರಲ್ಲಿ ಎರಡು ಹೃದಯಗಳು ಗಿಲ್ಗಳ ಮೂಲಕ ರಕ್ತವನ್ನು ಪಂಪ್ ಮಾಡಿದ್ರೆ, ಮೂರನೇ ಹೃದಯ ಆಮ್ಲಜನಕಯುಕ್ತ ರಕ್ತವನ್ನ ದೇಹದ ಇತರ ಭಾಗಗಳಿಗೆ ಸಾಗಿಸುತ್ತೆ. ಮತ್ತೆ ಅದ್ರ ರಕ್ತದಲ್ಲಿ ಹಿಮೋಸಯಾನಿನ್ ಎಂಬ ತಾಮ್ರ ಆಧಾರಿತ ಪ್ರೋಟೀನ್ ಇರೋದ್ರಿಂದಾನೇ ಅದ್ರ ರಕ್ತ ನೀಲಿ ಬಣ್ಣ ಆಗೋ ಕಾರಣ ಆಗಿರತ್ತೆ. ಅಷ್ಟೇ ಅಲ್ಲ, ಅದು ಜೀವಕೋಶದ ಶಕ್ತಿಯಿಂದ ಅದರ ಚರ್ಮದ ಬಣ್ಣವನ್ನ ಬದಲಾಯಿಸ್ಕೊಳ್ತಾ ಇರುತ್ತೆ. ಇದರಿಂದ ಬೇಟೆಗಾರರಿಂದ ಅದು ತನ್ನನ್ನು ತಾನು ರಕ್ಷಿಸ್ಕೊಳ್ಳುತ್ತೆ. ಹಾಗೆ ಎಲ್ಲ ಆಕ್ಟೋಪಸ್ಗಳಲ್ಲೂ ಒಂದಲ್ಲ ಒಂದ್ ಮಟ್ಟದಲ್ಲಿ ವಿಷ ಇದ್ದೇ ಇರುತ್ತೆ. ಅಂಥದ್ರಲ್ಲಿ ಈ ನೀಲಿ ಉಂಗುರದ ಆಕ್ಟೋಪಸ್ನಲ್ಲಿರೋ ವಿಷ ಅಂತೂ ಮನುಷ್ಯನಿಗೆ ತುಂಬಾ ಮಾರಕ. ನಾಲಿಗೆಯಿಂದ ರುಚಿ ಅನುಭವಿಸಲು ಲಾಲಾರಸ ಅಗತ್ಯ. ನಾವು ಆಹಾರದ ರುಚಿಯನ್ನ ಸವಿಬೇಕಂದ್ರೆ ನಾವು ತಿಂದಂತಹ ಆಹಾರದಲ್ಲಿರುವಂತಹ ರಾಸಾಯನಿಕಗಳು ಮೊದಲು ನಮ್ಮ ಲಾಲಾರಸದಲ್ಲಿ ಕರಗಬೇಕು. ಆ ನಂತರ ರುಚಿಯ ಅನುಭವ ನಮಗಾಗತ್ತೆ. ಚಿಟ್ಟೆಗಳು ತಮ್ಮ ಪಾದಗಳಿಂದ ರುಚಿಯನ್ನ ನೋಡುತ್ತವೆ. ಹೌದು, ನಾವು ನಮ್ಮ ನಾಲ್ಗೆಯಿಂದ ರುಚಿಯನ್ನು ನೋಡಿದ್ರೆ ಈ ಚಿಟ್ಟೆಗಳು ತಮ್ಮ ಪಾದದಿಂದ ರುಚಿಯನ್ನು ನೋಡ್ತವೆ. ಈ ಚಿಟ್ಟೆಗಳ ಪಾದದ ಮೇಲೆ ಕಾಂಟ್ಯಾಕ್ಟ್ ಕೆಮೊರೆಸೆಪ್ಟರ್ ಅನ್ನೋ ಒಂದು ಸೂಕ್ಷ್ಮವಾದ ಸಂವೇದನಾ ಅಂಗ ಇರುತ್ತೆ. ಇವು ನಮ್ಮ ನಾಲ್ಗೆ ಮೇಲಿರುವಂತಹ ಟೇಸ್ಟ್ ಬಡ್ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತೆ. ಸಾಮಾನ್ಯವಾಗಿ ಹೆಣ್ಣು ಚಿಟ್ಟೆಗಳು ಮೊಟ್ಟೆ ಇಡೋ ಸಮಯದಲ್ಲಿ ಈ ರುಚಿ ನೋಡುವ ಸಾಮರ್ಥ್ಯವನ್ನು ಬಳಸ್ಕೊಳ್ತವೆ. ಹೀಗೆ ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಈ 10 ಸೈಂಟಿಫಿಕ್ ಫ್ಯಾಕ್ಟ್ಗಳಲ್ಲಿ ನಿಮಗೆ ಯಾವ ಫ್ಯಾಕ್ಟ್ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.